ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನೇ ಅಂತ ಅಂದ್ಕೊಳ್ಳಿ. ಪ್ರತಿಯೊಂದಕ್ಕೂ ರೇಷನ್ ಕಾರ್ಡ್ಗಾಗಲಿ, ಗೃಹಲಕ್ಷ್ಮಿಗಾಗಲಿ, ಅನ್ನಭಾಗ್ಯಕ್ಕಾಗಲಿ ಎಲ್ಲದಕ್ಕೂ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನು, ಓಕೆನಾ? ಬನ್ನಿ, ಅದ್ರಗಿನ್ನ ಮುಂಚೆ ಎಲ್ರಿಗೂ ಹ್ಯಾಪಿ ಸಂಡೇ. ನಂದು ಒಂದು ಸ್ನ್ಯಾಪ್ ನ್ಯಾಪ್ ಆಯಿತು, ಎಲ್ಲ ಆಯಿತು, ಓಕೆನಾ? ಇವಾಗ ಎದ್ದು ವೀಡಿಯೋ ಮಾಡೋಣ ಎಲ್ರಿಗೂ, ಯಾಕಂದರೆ ನಂದು ಒಂದು ಕರ್ತವ್ಯ ಆಗುತ್ತೆ. ನಿಮಗೆಲ್ಲ ಏನೇನು ಅಪ್ಡೇಟ್ಸ್ ಇದೆಯೋ ಅದೆಲ್ಲ ನಿಮ್ಗೆ ನಿಮ್ಮೊಂದಿಗೆ ಶೇರ್ ಮಾಡಬೇಕು, ನಿಮ್ಮ ಹತ್ರನೇ ನಾನು ತಲುಪಿಸ್ಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಬನ್ನಿ, ನನ್ನ ಡ್ಯೂಟಿನ ನಾನು ಮುಗಿಸ್ ಮುಗಿಸ್ಬಿಡ್ತೀನಿ. ಏನಪ್ಪ ಅಂತಂದರೆ, ಎಸ್, ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ಹಾರ್ಟ್ಲಿ ರಿಕ್ವೆಸ್ಟು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you, thank you so much, ಓಕೆನಾ? ನಾನು ಸೆಂಟ್ರ್ ಸೆಂಟ್ರಲ್ಲಿ ಸ್ವಲ್ಪ ಎಡೂತೀನಿ, ಎಲ್ಲ ಮಾಡ್ತೀನಿ, ಬಟ್ ಅಂದರೂ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ. ಹೇಳ್ತಾರಲ್ಲ, ಮನುಷ್ಯನಿಗೆ ಕಲಿದೇನೆ ಏನೂ ಬರಲ್ಲ, ಡೈರೆಕ್ಟ್ ಯಾರೂ ಪಂಟ್ರಿರಲ್ಲ. ಸೊ ಹಾಗಾಗಿ ನಾನು ಇವಾಗ ಇವಾಗ ಕಲಿತಾ ಇದ್ದೀನಿ ಮಾತಾಡೋದು, ಬಟ್ ನೀವು ಅದನ್ನು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ವಾ, so thank you so much. ಹೇಳಬೇಕಂದ್ರೆ ನಿಜ ನನಗೆ ವಂಡರ್ ಅನ್ನಿಸ್ತಾ ಇದೆ. Thank you so much, ಓಕೆನಾ? Heartly thank you. ಇನ್ನು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ನಂದು ಆಫ್ಲೈನ್ ಆಗಲಿ ಆನ್ಲೈನಲ್ಲಿ ಆಗಲಿ ನಂದು ಜ ಜನಸೇವೆ ಕೆಲಸ. ಸೊ ನಾನು ಇದೇ ಕೆಲಸ ಮಾಡೋದ್ರಿಂದ ಪ್ರತಿಯೊಂದು ಇನ್ಫಾರ್ಮೇಷನ್ ನಮ್ಮ ಹತ್ರ ಸಿಗುತ್ತೆ. ಸೊ ಹಾಗಾಗಿ ಬನ್ನಿ, without any time waste start ಮಾಡೋಣ ವೀಡಿಯೋನ. ಅನ್ನಭಾಗ್ಯ ಹಣಕ್ಕೆ ಹೊಸ ಅಕೌಂಟ್ ಓಪನ್ ಮಾಡಿದರೆ ಮಾತ್ರ ಅಕ್ಕಿ ಅಮೌಂಟ್ ಬರುತ್ತೆ, ಇಲ್ಲಾಂದರೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಗೃಹಲಕ್ಷ್ಮಿಗೂ ನಾವು ಹೊಸ ಅಕೌಂಟ್ ಓಪನ್ ಮಾಡಿದ್ರೇ ನಮಗೆ ಅಂದರೆ ಐ ಸಾರಿ ಐದನೇ ಕಂತಿನ ಹಣ ಬರುತ್ತೆ, ಆರನೇ ಕಂತಿನ ಅಮೌಂಟ್ ಬರುತ್ತೆ, ಇಲ್ಲಾಂದರೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅಕೌಂಟ್ ಓಪನ್ ಮಾಡಬೇಕಂತೆ ಹೊಸದು, ಇಲ್ಲ ಇ ಕೆ ವೈ ಸಿ ಮಾಡಬೇಕಂತೆ ಹೊಸದು, ಏನು ಮಾಡಬೇಕು ಈಗ ನಾವು, ಹಾಗಾದರೆ ನಮಗೆ ಅಮೌಂಟೇ ಬರಲ್ವಾ ಅಂತ ಡೌಟ್ಸ್ ಇರುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಗ್ರ ಇದು ಸಾರಿ ಬಿ ಪಿ ಎಲ್ ಕಾರ್ಡ್ಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟು ಲಾಸ್ಟಲ್ಲಿ ಹೇಳ್ತೀನಿ ಬನ್ನಿ. ಫಸ್ಟ್ ಇಂಪಾರ್ಟೆಂಟ್ ಯಾವ್ದ್ಯಾವ್ದಿದೆ ಅದು ಮುಗಿಸ್ಬಿಡೋಣ, ಓಕೆನಾ? ಅನ್ನಭಾಗ್ಯ ಅಮೌಂಟು ನಿಮಗೆ ಯಾಕೆ ಬರ್ತಾ ಇಲ್ಲ ಅಂತಂದರೆ, ಎಲ್ರಿಗೂ ಅಕೌಂಟ್ ಓಪನ್ ಮಾಡಬೇಕು ಅಂತ ಏನಿಲ್ಲ, ಓಕೆನಾ? ಆಲ್ರೆಡಿ ಬರ್ತಾ ಇರೋ ಅಮೌಂಟು ಯಾಕೆ ಅಕೌಂಟ್ ಓಪನ್ ಮಾಡಬೇಕು ಅಲ್ವಾ? ಅದು ಏನು ನಿಮಗೆ ಅಕೌಂಟ್ ಓಪನ್ ಮಾಡಿದರೆ ಅಮೌಂಟ್ ಬರಲ್ಲ, ಅದು ಆಧಾರ್ ಕಾರ್ಡ್ ಥ್ರೂ ಬರೋದ್ರಿಂದ ನಿಮಗೆ ಫಸ್ಟ್ ಅಕೌಂಟ್ ಯಾವುದು ಓಪನ್ ಮಾಡಿರ್ತೀರಾ ಆಧಾರ್ ಕಾರ್ಡ್ ಕೊಟ್ಟು ಅದಕ್ಕೆ ಅಮೌಂಟ್ ಬರೋದ್ರಿಂದ ನೀವು ಹೊಸ ಹೊಸ ಅಕೌಂಟ್ ಓಪನ್ ಮಾಡಿದ್ರೂ ಆ ಅಕೌಂಟಿಗೆ ಬರಲ್ಲ. ಸುಮ್ಮನೆ ರಾಂಗ್ ರಾಂಗ್ ಏನೋ ತಲೆಯಲ್ಲಿ ಹಾಕ್ಕೋಬೇಡಿ, ಓಕೆನಾ?
ನೀವು ಬೇಕಾದರೆ ಅದನ್ನೇ ಬ್ಯಾಂಕ್ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ರೀಆಕ್ಟಿವೇಟ್ ಮಾಡಿಸ್ಕೊಳ್ಳಿ. ನಿಮ್ಮದು ಬ್ಯಾಂಕ್ ಅಕೌಂಟ್ ಯಾವುದಿದೆ ಫಸ್ಟಿಂದನೂ ಅದನ್ನು ರೀ ರೀಆಕ್ಟಿವೇಟ್ ಮಾಡಿಸ್ಕೊಳ್ಳಿ. ಇಲ್ಲ ಬೇಡ ನಮಗೆ ಅಂತಂದರೆ ನಿಮ್ಮದು ಆಧಾರ್ ಯಾವುದು ಲಿಂಕ್ ಇಲ್ಲ ಅಂದರೆ ಡೈರೆಕ್ಟ್ ಹೋಗಿ ನಿಮಗೆ ಅಂದರೆ ಫಸ್ಟಿಂದ ಯಾವುದೇ ಅಮೌಂಟ್ ಬಂದಿಲ್ಲ, ಗೃಹಲಕ್ಷ್ಮಿ ಆಗಲಿ ಅಕ್ಕಿ ಅಮೌಂಟ್ ಆಗಲಿ ಯಾವುದು ಬಂದಿಲ್ಲ ಅಂದರೆ ನೀವು ಆವಾಗ ಏನು ಮಾಡಿ ಗೊತ್ತಾ, ಪೋಸ್ಟ್ ಆಫೀಸಲ್ಲಿ ಹೋಗಿ ಅಕೌಂಟ್ ಓಪನ್ ಮಾಡಿ, ಓಕೆನಾ? ಆವಾಗ ಅಮೌಂಟ್ ಬರ್ತಾ ಇದೆ ಅಂತಂದರೆ ಪೋಸ್ಟ್ ಆಫೀಸ್ಗೆ ಯಾರ್ಯಾರು ಅಕೌಂಟ್ ಓಪನ್ ಮಾಡಿದ್ದಾರೆ ಅವರಿಗೆಲ್ಲ ಅಮೌಂಟು ಆವಾಗ ಬರ್ತಾ ಇದೆ. ಸೊ ಹಾಗಾಗಿ ಎಲ್ಲರೂ ಎಲ್ಲರೂ ಸುಮ್ಮನೆ ಸುಮ್ಮನೆ ಹೋಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಯಾರ್ಯಾರು ಹೇಳ್ತಾ ಇದ್ದಾರೆ N P C I link ಮಾಡಿದರೆ ಮಾತ್ರ ನಿಮ್ದು ಇವಾಗ ಐದನೇ ಕಂತು ಆರನೇ ಕಂತು ಬರುತ್ತೆ, ಇಲ್ಲಾಂದರೆ ಬರಲ್ಲ. N P C I link ಇದ್ದಾಗಲೇ, ಆಧಾರ್ ಕಾರ್ಡ್ ಲಿಂಕ್ ಇದ್ದಾಗಲೇ ಗೃಹಲಕ್ಷ್ಮಿ ಅಕೌಂಟ್ ಅಮೌಂಟು ಬಂದಿದೆ. ಇವಾಗ ಸೆಂಟ್ರಲ್ ಯಾಕೆ ಮತ್ತೆ ಮಾಡಬೇಕು, ಮತ್ತೆ ಯಾಕೆ N P C I link ಮಾಡಬೇಕು, ಮತ್ತೆ ಯಾಕೆ ಅಕೌಂಟ್ ಓಪನ್ ಮಾಡಬೇಕು ಅಲ್ವಾ? ಸುಮ್ಮನೆ wrong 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 information. ನನಗೂ ಒಂದೊಂದು ಸಾರಿ ತಲೆ ಕೆಟ್ಟೋಗುತ್ತೆ. ಯಾಕಂದರೆ ನಂದು ಅಕೌಂಟ್ ಇರೋದು ಊರಲ್ಲಿ, ನಂದು ಅಮೌಂಟ್ ಹೋಗ್ತಾ ಇರೋದೇ ಊರ ಅಕೌಂಟ್ಗೆ. ನಂದು ಎ ಟಿ ಎಮ್ ಆಗಲಿ ಏನು ಏನಾಗಲಿ ನನ್ನ ಹತ್ರ ಇಲ್ಲ. ಸೊ ಹಾಗಾಗಿ ನನಗೂ ಒಂದೊಂದು ಸಾರಿ ತಲೆ ಕೆಟ್ಟೋಗುತ್ತೆ, ಮತ್ತೆ ಊರಿಗೆ ಹೋಗ್ಬೇಕಾ, ಇಲ್ಲಿಂದ ಒಂಬೈನೂರು ಕಿಲೋಮೀಟ್ರ್ ದೂರ ನಾವಿರೋದು, ನಾವು ನಾವು ಜೀವನ ಮಾಡೋಕ್ಕೆ ಬಂದಿರೋದು ಇಲ್ಲಿ ಬೆಂಗಳೂರಿಗೆ. ಸೊ ಹಾಗಾಗಿ ನನಗೆ ಒಂದೊಂದು ಸಾರಿ ಟೆನ್ಷನ್ ಆಗುತ್ತೆ, ಅಯ್ಯೋ ನಾವಿವಾಗ ಅಂದರೆ ಜನಗಳು ಹೇಳೋದು ನೋಡಿದ್ರೆ ನನಗೆ, ನಾನು ಅದೇ ಕೆಲಸದಲ್ಲಿರ್ತೀನಿ, ಬಟ್ ನನಗೆ ಒಂದೊಂದು ಸಾರಿ ವಂಡರ್ ಅನಿಸುತ್ತೆ, ಒಂದೊಂದು ಸಾರಿ ತಲೆ ಕೆಟ್ಟು ಹೋಗುತ್ತೆ, ಆ ಥರ ಮಾಡ್ತಾರೆ ಜನ. ಬಟ್ <laughs> ಎನಿವೇಸ್, ನಾನು ನಮ್ಮ ಬಾಸ್ ಅಂದರೆ ನಮ್ಮದು ಸರ್ ಇರ್ತಾರಲ್ಲ, ಅವ್ರು ಕೇಳಿದಾಗ ಆ ಥರ ಏನಿಲ್ಲ, ಯಾರೂ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆಮೇಲೆ ಜನಗಳು ಬಂದ್ರೂ ರಾಂಗ್ ರಾಂಗ್ ಇನ್ಫಾರ್ಮೇಷನ್ ಕೊಡೋಕೆ ಹೋಗಬೇಡಿ, ಪ್ಲೀಸ್ ಆದಷ್ಟು ಆದಷ್ಟು ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅದೇ ಹೇಳ್ತಾ ಇರ್ತೀನಿ, ಆಲ್ರೆಡಿ ಬಂದಿರೋ ಅಮೌಂಟ್ಗೆ ಯಾಕೆ N P C I link ಮಾಡಬೇಕು, ಓಕೆನಾ? ನಮ್ಮ ಸರ್ ಬೈದೇ ಬಿಟ್ರು, ತಲೆ ಇಲ್ದೋರೋ ಥರ ಮಾತಾಡಬೇಡಿ, ಆಲ್ರೆಡಿ ಬಂದಿರೋ ಅಮೌಂಟ್ಗೆ ಮತ್ತೆ ಯಾಕೆ N P C I link ಮಾಡ್ತೀರಾ, ಮತ್ತೆ ಯಾಕೆ ಲಿ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತೀರಾ, ಆಲ್ರೆಡಿ ಬರ್ತಾ ಇದೆ ತಾನೇ ಅಮೌಂಟು ಅಂತ ಕೇಳಿದರು. ಸೊ ಹಾಗಾಗಿ ಅದು ನಾನು ತಿಳ್ಕೊಂಡಿರೋ ಮಾಹಿತಿ ನಿಮಗೆಲ್ಲ ತಿಳಿಸ್ಬೇಕಲ್ವಾ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟ್ ಬಂದೇ ಬರುತ್ತೆ. ಆಮೇಲೆ ನಾಲ್ಕು ಕಂತು ಬಂದಿದೆ ಅಂದರೆ ಐದನೇ ಕಂತು ಆರನೇ ಕಂತು ಖಂಡಿತ ಬರುತ್ತೆ ಬರುತ್ತೆ. ಇನ್ನು ಆರನೇ ಕಂತು ಯಾರಿಗೂ ಬಂದಿಲ್ಲ, ಇನ್ನು ಐದನೇ ಕಂತು ಮಾತ್ರ ಬಂದಿದೆ, ಅದು ಬರುತ್ತೆ, ವೇಟ್ ಮಾಡಿ. ಆಮೇಲೆ ಈ ವಿಡಿಯೋ ಯಾರಿಗ್ಯಾರಿಗೆ ಚೆನ್ನಾಗಿ ಅನಿಸಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಹೊಸ ವಿಡಿಯೋ ಮತ್ತು ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.